ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ
ಏನ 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 ಹೇಳು.
ಹೇಳ. ಮಗ ಕಬಾಬ್ ಮೇ ಅಡ್ಡಿ ಅಂತ ಮಗ ಒಬ್ಬ ಬಂದಿದ್ದಾನೆ ಜೊತೆಲಿ.
ತೋರ್ಸು.
ನೋಡಿ, ಬಿಸಿಲು ಅಂತಾನೂ ಯೋಚನೆ ಮಾಡ್ತಾ ಇಲ್ಲ ಹೆಣ್ಮಕ್ಳು. ಶಾಪಿಂಗ್ ಬಂದಿದ್ದಾರೆ. ಫುಲ್ ಅವರು ಕ್ಯಾಮ್ರಾದಲ್ಲಿ ಕಾಣ್ತಾನೆ ಇಲ್ಲ. ಬಿರಿಯಾನಿ. ಹಲೋ ಗಾಯ್ಸ್, ಸ್ವಾಗತ ಸುಸ್ವಾಗತ. ಏನಿವತ್ತು ಸ್ಪೆಷಲ್ ಅಂದರೆ ವುಮೆನ್ಸ್ ಡೇ ಸ್ಪೆಷಲ್. ಇವತ್ತು ಅಪ್ಪ ಮಗ ಇಬ್ರು ಸೇರ್ಕೊಂಡು ನನ್ನನ್ನು ಜಯನಗರ ಕರ್ಕೊಂಡು ಹೋಗ್ತಾ ಇದ್ದಾರೆ. ಏನು ವಿಶೇಷ ಅಂದರೆ, ನೀನು ಏನು ಬೇಕಾದ್ರೂ ತಿನ್ನು ಮಮ್ಮಿ, ನೀನು ಏನು ಬೇಕಾದ್ರೂ ತಗೋ ಮಮ್ಮಿ ಅಂತ ಹೇಳಿದ್ರು ಇವರು.
ಅಯ್ಯೋ, ಸರಿ ಸರಿ ಸರಿ, ನಿಜಕ್ ಬಾ, ನಿಜ ಹೇಳು, ನಿಜ ಹೇಳು.
ಅದಕ್ಕೆ ಹೋಗ್ತಾ ಇದ್ದೆ. ನಿಜ ಏನಂತ ಹೇಳ ಫ್ರೆಂಡ್ಸ್, ಇವತ್ತು ನಮ್ಮ ಯಜಮಾನ್ರಿಗೆ ಬಟ್ಟೆ ತಗೊಳಕ್ ಹೋಗ್ತಾ ಇದ್ದೀವಿ ಆಯ್ತಾ.
ಹಾ ಹಾ
ಮಗ ಕಬಾಬ್ ಮೇ ಅಡ್ಡಿ ಅಂತ ಮಗ ಒಬ್ಬ ಬಂದಿದ್ದಾನೆ ಜೊತೆಲಿ.
ತೋರ್ಸು ಮಗನ್ನು.
ನೋಡಿ ಇವನು ನೋಡಿದಿರಲ್ಲ ಇವನ್ನ,
ಹಾ, ಕಾಡಂದಿ ನೋಡ್ತಿ.
ಹಂಗೆಲ್ಲ ಯಾಕೋ ಅಂತ.
ಹಾ ಸರಿ, ಆಮೇಲೆ
ಇವರು ನಮ್ಮ ಹಸ್ಬೆಂಡ್.
ಆಯ್ ಮಾಡ್ಬಿಡ್ಸಮ್ಮ.
ಹಾ ಏನ್ರಿ,
ಏ ಹಾ ತಗೋ.
ನಮ್ಮ ಯಜಮಾನ್ರು ರಾಜ ತರ ಹೀರೋ. ಸರಿ ಫ್ರೆಂಡ್ಸ್, ಜಯನಗರದಲ್ಲಿ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಬಾಯ್. ಬೆಂಗಳೂರು ಫುಲ್ ಸೆಕೆ ಇದೆ, ಸೆಕೆ ಸೆಕೆ. ಏನು ರಶ್ ಅಂತೀರಾ ಇಲ್ಲಿ ಜಯನಗರದಲ್ಲಿ, ಬರೀ ಹೆಣ್ಮಕ್ಳು.
ಏನ್ ರಶ್. ಹಾ,
ಏನ್ ತಗೋತಾರೋ
ಯಾಕೆ ಇರ್ಬಾರ್ದಮ್ಮ?
ಏನ್ ಈ ಥರನಾ.
ಹಾ,
ಬಂದೆ ರಾಯ್ಮೆಂಟ್ ಶೋರೂಮ್ ಹತ್ರ ಬಂದಿದ್ದೀನಿ ಈಗ. ಹೋಗೋಣ ಒಳಗಡೆ. ಇವರು ಕಾರು ಪಾರ್ಕಿಂಗ್ ಮಾಡ್ತಾರೆ ನೋಡಿ. ಬಿಸಿಲು ಅಂತಾನೂ ಯೋಚನೆ ಮಾಡ್ತಾ ಇಲ್ಲ ಹೆಣ್ಮಕ್ಳು. ಶಾಪಿಂಗ್ ಬಂದಿದ್ದಾರೆ. ಇವರು ಕಾರ್ ಕೀ ಕೊಟ್ಟರೆ ಇವಾಗ ಇವ್ರು ತೊಗೊಂಡೋಗಿ ಪಾರ್ಕಿಂಗ್ ಮಾಡ್ಬಿಟ್ಟು ಬರ್ತಾರೆ. ಇವನು ಬನ್ನಿ ಸಾರ್. ಹಾಂ ಬಂದೆ.
ಎಂಟ್ರಿ ಹಿಂಗಮ್ಮ, ಅದು ಎಕ್ಸಿಟ್.
ಎಂಟ್ರಿ
ಬಟ್ಟೆ ಬಿಟ್ಟು ಬರ್ತಿದ್ಯಲ್ಲಮ್ಮ.
ಅವ್ರು ಬರ್ತಾರೆ, ತಗೋ ಬರ್ತಾರೆ ಬಿಡ. ಓ ಪಪ್ಪ
ಎಲ್ಲ ತಗಡಮ್ಮ, ತಗಡು ತಗಡು.
ಮಮ್ಮಿ ಕೈಲೆಲ್ಲ ಮಾಡಿಸ್ಬಾರ್ದು.
ಓ, ವಿಡಿಯೋ
ಏ ಅಪ್ಪ ಮಗ ಬರ್ತಾ ಇದ್ದಾರೆ. ಇವಾಗ ರಾಜಣ್ಣವರು ಗ್ರೇಟ್ ಎಂಟ್ರಿ ಕೊಡ್ತಾ ಇದ್ದಾರೆ. ಅವ್ರ ಹಿಂದೆ ಮಗ ಬಂದ.
ಅವ್ನ್ ನಗ್ತಾವ್ನೆ.
ಇವಾಗ welcome, ಇವರು welcome ಮಾಡ್ತಾರೆ.
ಕೆಳಗ್ ನೋಡ್ಕೊಂಡು ಹೋಗಮ್ಮ, ಹೋಗ್ಲಿ.
ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಎಂಟ್ರಿ ಇವಾಗ ಕೊಟ್ಟಿದ್ದೀವಿ ರೈಮಂಡ್ ಶೋರೂಮ್ಗೆ. ಹಾಂ, ಬನ್ನಿ.
ಹೊಸದಿನ ಅದನ್ನೇ ಹೇಳ್ತಾರೆ. ಹೊಸದಿನಲ್ಲಿ ನೀವು ವಾಶ್ ಮಾಡಬೇಕಂದ್ರೆ ಡ್ರೈ ಕ್ಲೀನ್ ಕೊಡ್ತೀನಿ ಅಂದರೆ ಇಲ್ಲಿ ತಗೊಳ್ಳಿ, ಇದು ಪ್ರೀಮಿಯಂ.
ಶೋರೂಮ್ಗೆ ಬಂದಿದ್ದೀನಿ. ಇಲ್ಲಿ ಬಂದು ಸರ್ದು ಬಟ್ಟೆ ಹೊಲಿ ಹಾಕೋದು.
ಫಸ್ಟ್
ಹ್ಞೂ,
ಪಾಲಿಸ್ಟರ್
ಬಂದೆ.
ಸ್ಟಿಚಿಂಗ್.
ಸ್ಟಿಚಿಂಗ್. ಇವರು ನಮ್ಮ ಯಜಮಾನ್ರು ಟೈಲರು. ಅವ್ರ ಹೆಸರೇನ್ರಿ?
ಆಶಾಬಾಯಿ.
ಬಾಷಾ ಬೈ ಅಂತೇಳಿ.
ಆಶಾಬಾಯಿ
ಇವರೇ ಯಾವಾಗೂ ನಮ್ಮ ಹಸ್ಬೆಂಡ್ದು ಬಟ್ಟೆ ಹೊಲಿಯೋದು.
ಪ್ರಮೋಷನ್ ಮಾಡ್ತಾರೆ.
ಯೂಟ್ಯೂಬಾ
ಹಾ.
ಕುರ್ತಾ
ಅವರೆಲ್ಲಿ?
ಬರ್ತಾವ್ರೆ ಮೇಡಮ್, ಒಂದು ಐದು ನಿಮಿಷ.
ಐದು ನಿಮಿಷ ಆಗುತ್ತಾ?
ಅಲ್ಲಿದೆ ನೋಡು ನಿಮ್ಮ ಫ್ರೆಂಡು.
ಅಲ್ಲಿ ಬರ್ತಾವ್ರೆ.
ಅವ್ರ ತಾನೇ ಯಾವಾಗೂ ಕೊಡೋದು ನಿಮಗೆ.
ಹಾಂ, ಅಲ್ಲಿ ತವ್ರು ಬರ.
ಫುಲ್ ಅವರು ಕ್ಯಾಮ್ರಾದಲ್ಲಿ ಕಾಣ್ತಾನೆ ಇಲ್ಲ.
ಸುಮ್ಮನೆ
ಸರ್ಟ್ ಪೀಸ್ ಕೊಡಿ ಒಂದೆರಡು.
ಎಲ್ಲರೂ ನೀನು ತೋರಿಸ್ತಿದ್ರೆ ಹೆಂಗ?
ಹಾಂ, ಪ್ಯಾಂಟ್ಗೆ ನಿಂತಿದ್ದು ಬನ್ನಿ ಸರ್.
ಶರ್ಟ ಪ್ಯಾಂಟ್
ನೀವು ಪ್ಯಾಂಟ್ ಹತ್ಕೊಂಡ್ಬಂದು ಹೇಳಿ ಅಂದ್ರೆ ನಾನು ಏನು ಹೇಳಲಿ? ಆರಾಮಲ್ಲ?
ಸರ್ ಜೋಕ್ಸ್ ಮಾಡ್ತಾ ಇದ್ದಾರೆ. ಬಟ್ಟೆ ಸೆಲೆಕ್ಷನ್ ಮಾಡ್ತಾ ಇದ್ದಾರೆ. ಹಿಂಗೆ ನೋಡ್ತಾ ಇರಿ, ಮಾತಾಡಿ. ಏನು ಅನ್ನಿಸ್ತಾ ಇದೆ ನಿಮಗೆ?
ನನಗ ಹೊಟ್ಟೆ ಹಸ್ತಿದೆ ಸದ್ಯಕ್ಕೆ.
ಒಂದು ಬಿರಿಯಾನಿ ತಿಂತೆ, ಎರಡು ಬಿರಿಯಾನಿ ತಿಂತೆ?
ಮೇಘಾನ ಮಾಡ್ತಿದ್ದೀಯ?
ಮೇಘನ ಕಾಲಿಡಕ್ಕಂತೂ ಆಗಲ್ಲ.
ಏಕ್ ಇವಾಗ ಜನ ಎಲ್ಲ ಕಮ್ಮಿ ಐತಲ್ಲ.
ಅಯ್ಯೋ, ರಶ್ ಹಂಗೆ ಇರ್ತಾರೆ ನಡಿ ಪಾಪ. ಇವಾಗಿರೋ ಹೊಟ್ಟೆ ಹಸಿಗೆ ಏನಿಲ್ಲ ಅಂದ್ರೂ ಮೂರು ಪ್ಲೇಟ್ ತಿಂತೀನಿ, ಮೂರು ಬಿರಿಯಾನಿ.
ಸರ್ ಫೈನಲಿ ಸೆಲೆಕ್ಷನ್ ಆಯಿತು. ಇವಾಗ ಸರ್ಗೆ ಮೆಜರ್ಮೆಂಟ್ ತಗೊತಾ ಇದ್ದಾರೆ.
ಹೆಂಗಮ್ಮ ಇವೆಲ್ಲ ಟೆಕ್ನಿಕ್ ಕಲ್ತ್ಬಿಟ್ಟಿದೆ.
ಫೈನಲಿ ಎಲ್ಲ ಆಯಿತು, ಬಟ್ಟೆ ಎಲ್ಲ
ನಾಲ್ಕು ಗಂಟೆ ಊಟ ಇರುತ್ತೆ ಅಲ್ಲಿ.
ಎಲ್ಲಿ
ತಗೊಂಡಿದ್ದಾಯಿತು.
ಇದರಲ್ಲಿ ಯಾವುದು
ಇವಾಗ ಸರ್ ಎಲ್ಲ ನಾವು ಊಟಕ್ಕೆ ಹೋಗೋಣ ಅಂತ ಹೇಳ್ತವ್ರೆ,
ಇದು ಅಂದರೆ
ಯಾವುದು ಯಾವುದು
ಮೇಘನ
ಅದಕ್ಕೆ
ಹಾಂ,
ಮೇಘನದಲ್ಲಿ ಖಾಲಿ ಇಡೋಕ್ಕಾಗಲ್ಲ ಪಾಪ, ರಶ್ಶು.
ನೋಡ್ತಾ ಇದ್ದೀವಿ.
ಅಲ್ಲ, ಇವಾಗ ಇರುತ್ತಾ?
ಇಲ್ಲಿ ಯಾವುದು ಆನಂದ್ ಆನಂದ್ ಇರಲ್ವಾ?
ನೋಡೋಣ ನಡಿ, ಅಲ್ಲಿ ಸಿಕ್ಸ್ ಓ ಕ್ಲಾಕ್ ತನಕ ಇರುತ್ತೆ.
ಆನಂದ್
ಜೊನ್ನೆ ಬಿರಿಯಾನಿ ತಿಂತೀಯ ಹೋಗ್ಲಿ?
ಆನಂದ್ ಕ್ಲೋಸು ಕ್ಲೋಸು
ಜೊನ್ನೆ ಬಿರಿಯಾನಿ ತಿಂತೀಯಾ? ಜೊನ್ನೆ ಬಿರಿಯಾನಿ ಕ್ಲೋಸಾ?
ಹಾಂ, ಸಿಕ್ಸ್ ಓ ಕ್ಲಾಕ್ ಓಪನ್,
ಎಷ್ಟೊತ್ತು ಕ್ಲೋಸು?
ಕ್ಲೋಸ್ ಫೋರ್ ಓ ಕ್ಲಾಕ್ದೆಲ್ಲ ಕ್ಲೋಸ್.
ಬೇಗನೆ ಇರುತ್ತಲ್ವಾ?
ಮೇಘನ ಇರುತ್ತೆ, ನೋಡೋಣ ನಡಿ, ಜನ ಮೇಲೆ ಡಿಪೆಂಡು.
ಇಲ್ಲಿ ಬಂದೆ, ಸಾಕಾಯಿತು ಶಾಪಿಂಗ್ ಮಾಡಿ. ಬಿರಿಯಾನಿ ತಿನ್ನೋಣ ಅಂತ ಬಂದಿದ್ದೀನಿ, ಆಯಿತಾ? ಎಲ್ಲಿ ಇದು ಎಲ್ಲಿ ಅಂತ ಅಡ್ರೆಸ್ ಗೊತ್ತಿಲ್ಲ, ಒಟ್ನಲ್ಲಿ ಒಳ್ಳೆ ಬಿರಿಯಾನಿ ಸಿಗುತ್ತಿಲ್ಲಿ, ಒಳ್ಳೆ ಬಿರಿಯಾನಿ ಸಿಗುತ್ತಿಲ್ಲಿ, ಸೂಪರಾಗಿದೆ. ಒಳ್ಳೆ ಚಾಟರ್ಸ್ ಇದೆ, ಗುಲಾಬ್ ಜಾಮೂನ್, ಬಿರಿಯಾನಿ. ಬಾಯ್. ಕೊನೆಗೂ ಬಂದ್ವಿ ಮನೆಗೆ,
ಇನ್ನು ಮನೆಗೆ ಬಂದಿಲ್ಲ.
ಇನ್ನೊಂದು ಸ್ವಲ್ಪ ದೂರ ಇದ್ದೀವಿ, ಆಯಿತಾ? Bye friends.
ಹೇಳು, ಇದೇ ಥರ ವಿಡಿಯೋಗೆ ಇಷ್ಟ ಆದರೆ
ಇದೇ ಥರ ವಿಡಿಯೋಸು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ
ಹಾಂ ಸಬ್ಸ್ಕ್ರೈಬ್ ಮಾಡಿ. ಏನ ಏನ ಏನು ಹೇಳು, ಏನು ಹೇಳು?
ಸಬ್ ಹೇಳ ಬಾಯಲ್ಲಿ ಇದೆ ಇದೆ ಹೇಳ.
ಏ ಏನಿಲ್ಲ, ಹೇಳಮ್ಮ. ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಮಾಡಿ.
ಬಾಯ್ ಬಾಯ್ ಅಣ್ಣ.
ಬಾಯ್ ಬಾಯ್. ನೋಡಿ ಎಷ್ಟು ಚೆನ್ನಾಗಿ ಮುಳುಗ್ತಾ ಇದ್ದಾರೆ ಸೂರ್ಯ.